ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದು ಕ್ಲಾಸ್ನ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕಾಗಿ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದು ಕ್ಲಾಸನ್ನು ಮಾಡಿದ್ದೀವಿ. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ ಗೆಳೆಯರೆ. ಗೆಳೆಯರೆ, ಕನ್ನಡ ವರ್ಣಮಾಲೆ ಅಂದ ತಕ್ಷಣ ಅ ಆದಿಂದ ಹ ಳ ಕ್ಷಜ್ಞವರೆಗೂ ನಾವೇನು ಓದ್ತೀವಿ ಅದು ಕನ್ನಡ ವರ್ಣಮಾಲೆಗಳು. ಒಟ್ಟು ಕನ್ನಡ ವರ್ಣಮಾಲೆಗೆ ಎಷ್ಟಿದೆ, ಅದರಲ್ಲಿ ವ್ಯಂಜನಗಳೆಷ್ಟು, ಸ್ವರಗಳೆಷ್ಟು, ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು, ಏನೇನು ಇದೆ ಕನ್ನಡ ವರ್ಣಮಾಲೆಯಲ್ಲಿ ಅಂತ ನೋಡೋಣ ಬನ್ನಿ ಗೆಳೆಯರೆ. ಓಕೆ ಗೆಳೆಯರೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಆ ನಲವತ್ತೊಂಬತ್ತು ಅಕ್ಷರಗಳಲ್ಲಿ ಕನ್ನಡ ವರ್ಣಮಾಲೆಯ ಮೂರು ವಿಧಗಳಿವೆ ಗೆಳೆಯರೆ. ಮೊದಲನೇ ವಿಧ ಬಂದ್ಬಿಟ್ಟು ಸ್ವರಗಳು. ಒಟ್ಟು ಹದಿಮೂರು ಅಕ್ಷರಗಳು ಸ್ವರಗಳಾಗಿವೆ. ಅದೇ ರೀತಿ ಎರಡನೇದ್ದು ವ್ಯಂಜನಗಳು, ಒಟ್ಟು ಅಕ್ಷರಗಳು ಮೂವತ್ತ್ನಾಲ್ಕು ಗೆಳೆಯರೆ. ಮೂರನೇದ್ದು ಯೋಗವಾಹಗಳು, ಎರಡು ಯೋಗವಾಹಗಳಿವೆ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಓಕೆ, ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರ, ಅದರಲ್ಲಿ ಹದಿಮೂರು ಅಕ್ಷರ ಸ್ವರಗಳಿವೆ, ಮೂವತ್ತ್ನಾಲ್ಕು ಅಕ್ಷರ ವ್ಯಂಜನಗಳು, ಎರಡು ಅಕ್ಷರ ಯೋಗವಾಹಗಳು, ಒಟ್ಟು ಮೂರು ವಿಧಗಳು. ಓಕೆ ಗೆಳೆಯರೆ, ಮೊದಲನೇದಾಗಿ ನೋಡೋದಾದರೆ ಸ್ವರಗಳು. ಒಟ್ಟು ಸ್ವರಗಳು ಹದಿಮೂರು. ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ಸ್ವರಗಳು ಅಂತ ಕರಿತೀವಿ. ಆ ಸ್ವರಗಳು ಯಾವ್ದ್ಯಾವ್ದು ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, I, O, ಓ, ಔ. ಇಷ್ಟು ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು. ಓಕೆ, ಸ್ವರಗಳಲ್ಲೂ ಕೂಡ ಮೂರು ವಿಧಗಳಿವೆ. ಯಾವ್ದ್ಯಾವ್ದು ಅಂದರೆ ಮೊದಲನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ, ಮೂರನೇದು ಪ್ಲುತಸ್ವರ. ಗೆಳೆಯರೆ, ಈ ಸ್ವರಗಳು ಹದಿಮೂರು ಅಕ್ಷರಗಳು ಏನಿದೆ ಅದರಲ್ಲಿ ಆರು ಅಕ್ಷರಗಳು ಹ್ರಸ್ವ ಸ್ವರಗಳು, ಇನ್ನುಳಿದ ಏಳು ಅಕ್ಷರಗಳು ದೀರ್ಘ ಸ್ವರಗಳಾಗಿವೆ. ಓಕೆ, ಸೊ ಮೊದಲನೇದಾಗಿ ನಾವು ನೋಡೋದಾದ್ರೆ ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದರೆ ಏನು? ಈ ಆರು ಅಕ್ಷರಗಳು ಹ್ರಸ್ವಸ್ವರ ಇದೆಯಲ್ಲ, ಇದು ಏನು ಅಂತ ನೋಡೋಣ ಬನ್ನಿ ಗೆಳೆಯರೆ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರೀತಾರೆ. ಒಂದು ಮಾತ್ರಾ ಕಾಲ ಅಂದರೆ ಅ, ಇದು ಒಂದು ಮಾತ್ರೆ, ಆ ಇದು ಎರಡು ಮಾತ್ರೆ ಗೆಳೆಯರು. ಓಕೆ, ಸೊ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರಿತೀವಿ. ಆರಿದೆ, ಯಾವ್ದ್ಯಾವ್ದು ಅಂದರೆ ಅ, ಇ, ಉ, ರು, ಎ, ಓ. ಇಷ್ಟು ಆರು ಹ್ರಸ್ವ ಸ್ವರಗಳಿವೆ. ಹ್ರಸ್ವ ಅಂದರೆ ಚಿಕ್ಕದು ಅಂತ ಅರ್ಥ ಗೆಳೆಯರು. ಓಕೆ ಸೊ ಎರಡನೇದ್ದು ದೀರ್ಘ ಸ್ವರ. ಒಟ್ಟು ದೀರ್ಘ ಸ್ವರಗಳು ಎಷ್ಟಿದೆ ಅಂದರೆ ಏಳಿದೆ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ದೀರ್ಘ ಸ್ವರ ಅಂತ ಕರಿತೀವಿ. ಯಾವ್ದ್ಯಾವ್ದು ಅಂತ ನೋಡೋಣ ಬನ್ನಿ. ಆ, ಇ, ಉ, ಎ, I, O, ಔ. ಈ ಏಳು ಏನು ಸ್ವರಗಳಿವೆ, ಇದು ದೀರ್ಘ ಸ್ವರಗಳು ಇವು. ಓಕೆ, ಸೊ ದೀರ್ಘ ಅಂದರೆ ಉದ್ದುದ್ದ ಅಂತ ಅರ್ಥ. ಆ ಏನು ಉದ್ದುದ್ದ ಜಗ್ತೀವಿ, ಈ ಇವು ದೀರ್ಘ ಸ್ವರಗಳು. ಉಳಿದಿರೋದು ಮೂರನೇದ್ದು ಪ್ಲುತಸ್ವರ ಗೆಳೆಯರೆ. ಪ್ಲುತಸ್ವರ ಅಂದ್ರೆ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಪ್ಲುತಸ್ವರ ಅಂತ ಕರಿತೀವಿ. ಇದರಲ್ಲಿ ಸ್ವರಗಳು ಇಲ್ಲ, ಅಂದ್ರೆ ಏನು ಹದಿಮೂರು ಸ್ವರಗಳಿದೆ, ಹದಿಮೂರಲ್ಲಿ ಆರು ಮತ್ತು ಏಳನ್ನ ಹೇಳಿದ್ವಿ. ಉಳಿದಿರೋದು ಪ್ಲುತಸ್ವರ. ಪ್ಲುತಸ್ವರದಲ್ಲಿ ಯಾವ ರೀತಿ ಬರುತ್ತೆ ಮೂರು ಮಾತ್ರಾ ಕಾಲ ಅಂದ್ರೆ ಅಮ್ಮ, ಅಮ್ಮ, ಇದು ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳು. ಅಪ್ಪ, ಆ ಏನ್ ಬರ್ತದ್ದು, ಹಾ ರಾಮ, ಇದು ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ಪ್ಲುತ ಸ್ವರಗಳು ಅಂತ ಕರಿತೀವಿ. ಸ್ವರಗಳಲ್ಲಿ ಮೂರು ವಿಧ, ಮೂರನೇದ್ದು ಪ್ಲುತ ಸ್ವರ ಗೆಳೆಯರೆ. ಓಕೆ, ಮೊದಲನೇದು ಹ್ರಸ್ವಸ್ವರ, ಒಂದು ಮಾತ್ರಾ ಕಾಲ. ಎರಡನೇದ್ದು ದೀರ್ಘಸ್ವರ, ಎರಡು ಮಾತ್ರಾ ಕಾಲ. ಮೂರನೇದ್ದು ಪ್ಲುತಸ್ವರ, ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ವ್ಯಂಜನಗಳನ್ನ ನೋಡ್ತಾ ಇದೀವಿ. ಈಗ ಸ್ವರಗಳನ್ನ ಹದಿಮೂರು ಸ್ವರಗಳನ್ನ ನೋಡಿದ್ವಿ. ನೆಕ್ಸ್ಟು ಮೂವತ್ನಾಲ್ಕು ವ್ಯಂಜನಗಳನ್ನ ನೋಡ್ತಾ ಇದೀವಿ. ವ್ಯಂಜನಗಳು ಇರೋದು ಮೂವತ್ನಾಲ್ಕು. ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಕರಿತೀವಿ. ಸೊ ವ್ಯಂಜನಗಳಲ್ಲಿ ಕೂಡ ಎರಡು ವಿಧಗಳಿದೆ. ಮೊದಲನೇದು ವರ್ಗೀಯ ವ್ಯಂಜನಗಳು ಗೆಳೆಯರೆ, ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿವೆ. ಎರಡನೇದು ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಒಟ್ಟು ಇರೋದು ಒಂಬತ್ತು. ಓಕೆ, ಸೊ ನೆಕ್ಸ್ಟು ವರ್ಗೀಯ ವ್ಯಂಜನ ನೋಡೋಣ ಬನ್ನಿ ಗೆಳೆಯರೆ. ಮೊದಲನೇದು ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತೈದು. ಅಕ್ಷರಗಳ ಉತ್ಪತ್ತಿ ಸ್ಥಾನದ ಆಧಾರದ ಮೇಲೆ ಸರಿಯಾಗಿ ವರ್ಗೀಕರಿಸಲು ಬರುವ ವ್ಯಂಜನಗಳನ್ನು ವರ್ಗೀಯ ವ್ಯಂಜನಗಳೆಂದು ಕರೆಯುತ್ತೇವೆ. ವರ್ಗೀಯ ವ್ಯಂಜನಗಳನ್ನು ಮತ್ತೆ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸೊ ಅದು ಆಮೇಲೆ ನೋಡೋಣ. ಏನಂತ ಹೇಳ್ತಾರೆ ವರ್ಗೀಯ ವ್ಯಂಜನ ಅಂದ್ರೆ ಏನು ಅಂದ್ರೆ, ಅಕ್ಷರಗಳ ಉತ್ಪತ್ತಿ ಸ್ಥಾನದ ಆಧಾರದ ಮೇಲೆ ಸರಿಯಾಗಿ ವರ್ಗೀಕರಿಸಲು ಬರುವ ವ್ಯಂಜನಗಳನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೇವೆ. ಸೊ ಅಕ್ಷರಗಳ ಉತ್ಪತ್ತಿ ಆಗುವಂಥ ಸ್ಥಾನ ಅಂದ್ರೆ ಯಾವುದು? ಒಂದು ಕಂಠವರ್ಣ, ಎರಡನೇದ್ದು ತಾಲವ್ಯ, ಮೂರನೇದ್ದು ಮೂರ್ಧನ್ಯ, ನಾಲ್ಕನೇದ್ದು ದಂತ್ಯವರ್ಣ, ಐದನೇದ್ದು ಓಷ್ಠವರ್ಣ. ಓಕೆ, ಇವೆಲ್ಲ ಅಂದ್ರೆ ಏನು ಗೆಳೆಯರೆ? ಕಂಠವರ್ಣ ಅಂದ್ರೆ ಗಂಟಲಿನಿಂದ ಹುಟ್ಟುವ ಅಕ್ಷರಗಳಿಗೆ ಕಂಠವರ್ಣ ಅಂತ ಕರಿತೀವಿ. ಯಾವ್ಯಾವ ಅಕ್ಷರ ಹುಟ್ಟತ್ತೆ ಅಂದ್ರೆ ಕ, ಖ, ಗ, ಘ, ಞ. ಇವು ಗಂಟಲಿನಿಂದ ಹುಟ್ಟುವ ಅಕ್ಷರಗಳು, ಅದಕ್ಕಿದು ಕಂಠವರ್ಣ ಅಂತ ಹೇಳ್ತೀವಿ. ಇದು ಕೂಡ ವರ್ಗೀಯ ವ್ಯಂಜನಗಳಲ್ಲಿ ಬರುತ್ತೆ. ಅದೇ ರೀತಿ ಎರಡನೇದ್ದು ತಾಲವ್ಯ. ತಾಲವ್ಯ ಅಂದ್ರೆ ದವಡೆಯಿಂದ ಹುಟ್ಟುವ ಅಕ್ಷರಗಳಿಗೆ ತಾಲವ್ಯಾಕ್ಷರಗಳು ಅಂತ ಕರಿತೀವಿ. ಯಾವ್ದ್ಯಾವ್ದು ಬರುತ್ತೆ? ಚ, ಛ, ಜ, ಝ, ಞ. ಈ ಐದು ಅಕ್ಷರಗಳು ತಾಲವ್ಯ ಅಂದ್ರೆ ದವಡೆಯಿಂದ ಹುಟ್ಟುತ್ತವೆ. ಸೊ ಅದಕ್ಕಾಗಿ ಇವು ಕೂಡ ವರ್ಗೀಯ ವ್ಯಂಜನಗಳು. ಮೂರನೇದು ಮೂರ್ಧನ್ಯ. ಮೂರ್ಧನ್ಯ ಅಂದ್ರೆ ನಾಲಿಗೆಯ ಮೇಲ್ಭಾಗ ಮತ್ತು ಮೂಗಿನ ಕೆಳಭಾಗದ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಅಕ್ಷರಗಳು ಗೆಳೆಯರೆ. ಯಾವ್ದ್ಯಾವ್ದು? ಟ, ಠ, ಡ, ಢ, ಣ. ನಾಲಿಗೆಯ ಮೇಲ್ಭಾಗ ಹುಟ್ಟತ್ತೆ, ಮೂಗಿನ ಕೆಳಭಾಗದ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಮೂರ್ಧನ್ಯ ಅಂತ ಕರಿತೀವಿ. ಇದು ಕೂಡ ವರ್ಗೀಯ ವ್ಯಂಜನಗಳು. ನಾಲ್ಕನೇದ್ದು ದಂತ್ಯವರ್ಣ. ದಂತ್ಯವರ್ಣ ಅಂದ್ರೆ ಹಲ್ಲುಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳು. ಯಾವ್ದ್ಯಾವುದು? ತ, ಥ, ದ, ಧ, ನ. ಇವು ಹಲ್ಲುಗಳ ಸಹಾಯದಿಂದ ಹುಟ್ಟುತ್ತವೆ ಅಕ್ಷರಗಳು. ಇದಕ್ಕೂ ಕೂಡ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಐದನೇದ್ದು ಓಷ್ಠವರ್ಣ. ಓಷ್ಠವರ್ಣ ಅಂದ್ರೆ ತುಟಿಯ ಸಹಾಯದಿಂದ. ಕಂಠ ಮುಗೀತು, ತಾಲವ್ಯ ಮುಗೀತು, ಮೂರ್ಧನ್ಯ ಮುಗೀತು, ದಂತ ಮುಗೀತು. ಈಗ ಬಂದ್ಬಿಟ್ಟು ಓಷ್ಠವರ್ಣ. ಓಷ್ಠ ಅಂದ್ರೆ ತುಟಿಯ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಓಷ್ಠವರ್ಣ ಅಕ್ಷರಗಳು ಅಂತ ಅಕ್ಷರಗಳು ಅಂತ ಕರಿತೀವಿ. ಯಾವ್ದಂದ್ರೆ ಪ, ಫ, ಬ, ಬ, ಮ. ಇವು ತುಟಿಯ ಸಹಾಯದಿಂದ ಹುಟ್ಟುತ್ತವೆ ಗೆಳೆಯರು. ಅದಕ್ಕಾಗಿ ಇವು ವರ್ಗೀಯ ವ್ಯಂಜನಗಳು. ಏನ್ ಹೇಳ್ತಾರೆ? ಅಕ್ಷರಗಳ ಉತ್ಪತ್ತಿ ಸ್ಥಾನದ ಆಧಾರದ ಮೇಲೆ ಸರಿಯಾಗಿ ವರ್ಗೀಕರಿಸಲು ಬರುವಂತ ವ್ಯಂಜನಗಳನ್ನ ವರ್ಗೀಯ ವ್ಯಂಜನಗಳಂತ ಕರೀತಾರೆ. ಓಕೆ, ಸೊ ಈ ವರ್ಗೀಯ ವ್ಯಂಜನಗಳಲ್ಲಿ ಮೂರು ರೀತಿಯ ವರ್ಗೀಯ ವ್ಯಂಜನಗಳಿದೆ. ಯಾವ್ದ್ಯಾವ್ದು ನೋಡೋಣ ಬನ್ನಿ. ಮೊದಲನೇದು ಅಲ್ಪ ಪ್ರಾಣ. ಗೆಳೆಯರೆ, ಅಲ್ಪ ಪ್ರಾಣದಲ್ಲಿ ಹತ್ತು ಅಕ್ಷರಗಳು ಬರುತ್ತೆ. ಸೊ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಮತ್ತು ಒಂದು ಮತ್ತು ಮೂರನೇ ವರ್ಗದ ಅಕ್ಷರಗಳಿಗೆ ಅಲ್ಪ ಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಯಾವ್ದ್ಯಾವ್ದು ಬರುತ್ತೆ? ಮೊದಲನೇ ಸಾಲಲ್ಲಿ ಬರೋದು ಕ, ಚ, ಟ, ತ, ಪ. ಇವುಗಳು ಮೊದಲನೇ ಸಾಲಿನಲ್ಲಿ ಬರುತ್ತೆ ಅಲ್ಪ ಪ್ರಾಣ ಅಕ್ಷರಗಳು. ಅದೇ ರೀತಿ ಮೂರನೇ ಸಾಲಿನಲ್ಲಿ ಬರುವಂತ ಅಲ್ಪ ಪ್ರಾಣ ಅಕ್ಷರಗಳು ಗ, ಜ, ಡ, ದ, ಬ. ಈ ಐದು ಅಕ್ಷರಗಳು ಮೂರನೇ ಸಾಲಿನಲ್ಲಿ ಬರುತ್ತೆ. ಅದಕ್ಕಾಗಿ ಇದು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತ ಅಕ್ಷರಗಳಿವು. ಓಕೆ, ಅದೇ ರೀತಿ ಎರಡನೇದು ಮಹಾಪ್ರಾಣ ಅಂತ ಕರಿತೀವಿ. ಮಹಾಪ್ರಾಣದಲ್ಲಿ ಕೂಡ ಹತ್ತು ಅಕ್ಷರಗಳು ಬರುತ್ತೆ. ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಅಂದ್ರೆ ಎರಡು ಮತ್ತು ನಾಲ್ಕನೇ ವರ್ಗದ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಯಾವ್ದಾವ್ದು ಬರುತ್ತೆ ಗೆಳೆಯರೆ? ಎರಡನೇ ಸಾಲಿನಲ್ಲಿ ಬರೋದು ಖ, ಛ, ಠ, ಥ, ಫ. ಇವು ಎರಡನೇ ಸಾಲಿನಲ್ಲಿ ಬರುತ್ತೆ. ಅದೇ ರೀತಿ ನಾಲ್ಕನೇ ಸಾಲಿನಲ್ಲಿ ಬರುವಂಥ ಅಕ್ಷರಗಳು ಘ, ಝ, ಢ, ಧ, ಭ. ಹೆಚ್ಚು ಉಸಿರು ಬೇಕು ಇವಕ್ಕೆ ಉಚ್ಚಾರ ಮಾಡಲಿಕ್ಕೆ. ಸೊ ಅದಕ್ಕಾಗಿ ಇವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಅದೇ ರೀತಿ ಮೂರನೇದು ಅನುನಾಸಿಕಗಳು.
ಗೆಳೆಯರೆ, ಅನುನಾಸಿಕಗಳು ಎಷ್ಟಿದೆ? ಐದಿದೆ. ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳಂತ ಕರಿತೀವಿ. ಇದು ಐದನೇ ವರ್ಗದ ಅಕ್ಷರಗಳು. ಒಂದು ಮತ್ತು ಮೂರು ಅಲ್ಪಪ್ರಾಣ, ಎರಡು ಮತ್ತು ನಾಲ್ಕು ಮಹಾಪ್ರಾಣ. ಈ ಐದನೇ ವರ್ಗ ಏನಿದೆ ಇದು ಅನುನಾಸಿಕಗಳು. ಯಾವ್ದಾವ್ದು ಬರುತ್ತೆ ಐದನೇ ವರ್ಗದಲ್ಲಿ ಅಂದ್ರೆ ನ್ಯ, ನ್ಯ, ಣ, ನ, ಮ. ಈ ಐದು ಅಕ್ಷರಗಳು ಐದನೇ ವರ್ಗದಲ್ಲಿ ಬರುತ್ತೆ. ಇವೇ ಅನುನಾಸಿಕಗಳು ಗೆಳೆಯರೆ. ಓಕೆ, ಸೊ ಇವಾಗ ನಾವು ಅವರ್ಗೀಯ ವ್ಯಂಜನಗಳನ್ನ ನೋಡ್ತಾ ಇದ್ವಿ. ಇಷ್ಟೊತ್ತು ನಾವು ವರ್ಗೀಯ ವ್ಯಂಜನಗಳನ್ನ ನೋಡಿದ್ವಿ. ಇವಾಗ ಅವರ್ಗೀಯ ವ್ಯಂಜನಗಳು ಇರೋದು ಒಂಬತ್ತು. ಅಕ್ಷರಗಳ ಉತ್ಪತ್ತಿ ಸ್ಥಾನದ ಆಧಾರದ ಮೇಲೆ ಸರಿಯಾಗಿ ವರ್ಗೀಕರಿಸಲು ಬಾರದ ವ್ಯಂಜನಗಳನ್ನ ಅವರ್ಗೀಯ ವ್ಯಂಜನಗಳಂತ ಕರಿತೀವಿ. ಯಾಕಂದ್ರೆ ಇವಾಗ ನಾವು ನೋಡಿದ್ವಿ ವರ್ಗೀಯ ವ್ಯಂಜನಗಳು ಕಂಠವರ್ಣದಲ್ಲಿ ಹುಟ್ಟತ್ತೆ, ತಾಲವ್ಯದಲ್ಲಿ ಹುಟ್ಟತ್ತೆ, ಮೂರ್ಧನ್ಯದಲ್ಲಿ ಹುಟ್ಟತ್ತೆ, ದಂತ್ಯವರ್ಣದಲ್ಲಿ ಹುಟ್ಟತ್ತೆ, ಓಷ್ಠವರ್ಣದಲ್ಲಿ ಹುಟ್ಟತ್ತೆ. ಆದ್ರೆ ಈ ಈ ಕೆಳಗೆ ಕೊಟ್ಟಿರೋ ಯ, ರ, ಲ, ವ, ಶ, ಶ, ಸ, ಹ, ಳ ಏನಿದೆ ಇವು ಏನು ವರ್ಗೀಕರಿಸಲು ಬಾರದಂತ ವ್ಯಂಜನಗಳಿವು. ಓಕೆ, ಇದು ಎಲ್ಲಿ ಹುಟ್ಟತ್ತೆ ಅಂತ ವರ್ಗೀಕರಿಸಲು ಬರಲ್ಲ, ಅದಕ್ಕಾಗಿ ಇದು ಅವರ್ಗೀಯ ವ್ಯಂಜನಗಳು. ಯಾವ್ದ್ಯಾವ್ದು? ಯ, ರ, ಲ, ವ, ಶ, ಶ, ಸ, ಹ, ಳ, ಒಂಬತ್ತಿದೆ ಅವರ್ಗೀಯ ವ್ಯಂಜನಗಳು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಯೋಗವಾಹಗಳು. ಯೋಗವಾಹಗಳು ಎರಡಿದೆ ಗೆಳೆಯರೆ. ಸ್ವತಂತ್ರವಲ್ಲದ, ಸ್ವರವೂ ಅಲ್ಲದ, ವ್ಯಂಜನವೂ ಅಲ್ಲದ ಸ್ವರಾಕ್ಷರಗಳ ಅಂತ್ಯದಲ್ಲಿನ ಹಾಗೂ ವ್ಯಂಜನಗಳ ಆರಂಭಾಕ್ಷರಗಳ ನಡುವಿನ ಎರಡು ಅಕ್ಷರಗಳನ್ನ ಯೋಗವಾಹಗಳು ಅಂತ ಕರಿತೀವಿ. ಯೋಗವಾಹಗಳಂದ್ರೆ ಏನು? ಸ್ವತಂತ್ರವೂ ಅಲ್ಲ, ಸ್ವ ಈ ಕಡೆ ಸ್ವರವೂ ಅಲ್ಲ, ಈ ಕಡೆ ವ್ಯಂಜನನೂ ಅಲ್ಲ. ಏನಾಗತ್ತೆ? ಸ್ವರಗಳ ಅಂತ್ಯದಲ್ಲಿ ಹಾಗೂ ವ್ಯಂಜನಗಳ ಆರಂಭದಲ್ಲಿ, ಆರಂಭದ ನಡುವಿನಲ್ಲಿ, ನಡುವಿನ ಎರಡು ಅಕ್ಷರಗಳಲ್ಲಿ ಬರುವಂತ ಏನು ಅಕ್ಷರಗಳಿವೆ ಅದನ್ನ ಯೋಗವಾಹಗಳು ಅಂತ ಕರಿತೀವಿ. ಯಾವ್ದ್ಯಾವ್ದು? ಮೊದಲನೇದು ಅನುಸ್ವಾರ. ಅನುಸ್ವಾರ ಒಂದು ಅಹಂ, ಅಂ, ಅಂ, ಅಂ ಏನಿದೆ ಇದು ಅನುಸ್ವಾರ. ಇನ್ನೊಂದು ವಿಸರ್ಗ, ಅಹ, ಅಹ ಏನಿದೆ ಇದು ವಿಸರ್ಗ ಗೆಳೆಯರೆ. ಓಕೆ, ಇಷ್ಟು ಎರಡು ಯೋಗವಾಹಗಳು ಇದೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.